ಆರಾಮಾಗಿ ನೀವು ನನಗೆ ಹೀರೋಯಿನ್ ಚಾನ್ಸ್ ಕೊಡ್ಬೋದು. I am ready.
ಅಲ್ಲಿ ಬಂದು ನಾನು ಹಾಳು ಮಾಡಕ್ಕ,
ಜೊತೆಗೆ ಡೈಮಂಡ್ ರಿಂಗು ಸಹ ಹಾಕೊಂಡಿದ್ದೀನಿ ಫ್ರೆಂಡ್ಸ್, ಶಿವ ಕೊಡಿಸಿದ್ದು ಪ್ರೀತಿಯಿಂದ.
ಆಗ್ತಿಲ್ಲಪ್ಪ, ಆಗ್ತಿಲ್ಲ, ಝೂಮಲ್ಲಿ ನೋಡಕ್ಕೆ ನಾನು ಆಚೆನೆ ಹೋಗ್ಬಿಡ್ತೀನಿ.
ನನ್ನ ಕಣ್ಣಲ್ಲಿ ಒಂದೇ ಒಂದು ತೊಟ್ಟು ನೀರು ಬರೆದ್ರು ನಾನೇ ಸಹಿಸಲ್ಲ.
ಥು, ನಿನ್ ಜನ್ಮಕ್ಕೆ ಹೋಗು.
ಜಗಳ ಮಾಡಲ್ಲ, ಪ್ರಾಮಿಸ್ ಹೇಳು.
ಪ್ರೀತಿ ಇದೆ.
10 ಗಂಟೆ ಆಯ್ತು, ಇನ್ನೂ ಆಗಿಲ್ಲ.
ಬಿಸಿ ಬಿಸಿ ರಾಗಿ ಮುದ್ದೆ, ಮೀನ್ ಸಾರು. ನಿನ್ನ ಹತ್ರ ಏನು ಬಾಳಿಕೆ ಬರಲ್ಲ ಬಾಳಿಕೆ ಬರಲ್ಲ ಅಂತ ಅದನ್ನ ನಾನು ಆಗಾಗ ಪ್ರೂವ್ ಮಾಡ್ಕೋತಾನೆ ಇರ್ತೀನಿ.
ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾಕ?
ರಿಸ್ಕ್ ಯಾಕೆ, ರಸ್ಕ್ ತಗೊಳ್ಳೋಣ ಅಂದ್ಬಿಟ್ಟು ಇದು ತಗೊಂಡೆ. ಸಲ ಅಂಟಿಸ್ಬಿಟ್ಟು ಮತ್ತೆ ಕೀಳಕ್ ಹೋದ್ರೆ ಈ ತರ ಗೋಡೆನೆ ಕಿತ್ತು ಬರ್ತೈತೆ ಫ್ರೆಂಡ್ಸ್. ಮೊಬೈಲಲ್ಲಿ ಒದ್ದಾಡ್ಕೊಂಡು ನೋಡ್ತಾ ಇದ್ದೀನಿ, ಇಲ್ಲೇ ಸೈಡಲ್ಲಿ ಕೊಟ್ಟಿರ್ತಾರೆ ಯಾವ್ದಾದ್ಮೇಲೆ ಯಾವ್ದು ಅಂಟಿಸ್ಬೇಕು ಅಂತ. Secret love. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಸೀರೆ ಹಾಕೊಂಡು ರೆಡಿ ಆಗ್ಬಿಟ್ಟಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಕೇಳ್ತಿದ್ರು ಒಂದಿನ ಪೂರ್ತಿ ಸೀರೆ ಹಾಕೊಂಡು ವಿಡಿಯೋ ಮಾಡ್ರಿ ಅಂತ. ಇದೇನು ದೊಡ್ಡ ಸಾಧನೆ ಇಲ್ಲ ಅಲ್ಲ, ಆದರೆ ನನ್ನ ಪ್ರಕಾರ ಇದು ದೊಡ್ಡ ಸಾಧನೆ ಫ್ರೆಂಡ್ಸ್. ನನಗೆ ಉಸಿರು ಕಟ್ಟು ಬಿಡ್ತೈತೆ, ಆದರೂ ನಾನು ನಿಮಗೋಸ್ಕರ ನನ್ನ ಉಸಿರನ್ನ ತ್ಯಾಗ ಚಿಚ್ಚಿ ಬೇಡ ಬೆಳಗ್ಗೆ ಬೆಳಗ್ಗೆ ಮತ್ತು ಕಷ್ಟಪಟ್ಟು ಇಷ್ಟಪಟ್ಟು ಹಾಕೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ಗೊತ್ತು ಫ್ರೆಂಡ್ಸ್, ವಾಲೆ ಮ್ಯಾಚ್ ಆಗ್ತಾಯಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ, ಆದರೆ ಈ ಸೀರೆಗೆ ಮ್ಯಾಚ್ ಆಗುವಂಥದ್ದು ಯಾವುದೂ ಸಿಗಲಿಲ್ಲ. ಒಂದಕ್ಕೊಂದು ಸಂಬಂಧನೇ ಇಲ್ಲ ಫ್ರೆಂಡ್ಸ್. ಹಂಗೆ ರೆಡಿ ಆಗಿದ್ದೀನಿ. ಯಾರು ನನಗೆ ಫುಲ್ ಡೇ ಸೀರೆ ಹಾಕೊಂಡು ವೀಡಿಯೋ ಮಾಡಿ ಅಂತ ಹೇಳಿದ ಫ್ರೆಂಡ್ ಅವ್ರು ಈ ವಿಡಿಯೋ ಕಮೆಂಟ್ ಮಾಡ್ತಾರೆ, ದಯವಿಟ್ಟು ಲೈಫಲ್ಲಿ ಇನ್ನು ಯಾವತ್ತು ಸೀರೆ ಹಾಕೋಬೇಡ್ರಿ ಅಂತ. ಈ ಥರ ಆಟಿ ಥರ ರೆಡಿ ಆಗಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಯಾವ್ದಾರ ಸೀರಿಯಲ್ ಡೈರೆಕ್ಟರ್ ನೋಡಿದ್ರೆ ಆರಾಮಾಗಿ ನೀವು ನನಗೆ ಹೀರೋಯಿನ್ ಚಾನ್ಸ್ ಕೊಡ್ಬೋದು. I am ready.
ಅಲ್ಲಿ ಬಂದು ನಾನು ಹಾಳು ಮಾಡಕ್ಕ.
ಜನ ನೋಡೋಕೆ ರೆಡಿ ಇಲ್ಲ ಅಷ್ಟೇ. ನಾನು ಸೀರೆ ಹಾಕೊಂಡಿದ್ದಕ್ಕೆ ಶಿವ ಇನ್ನೇನು ಪ್ರಜ್ಞೆ ತಪ್ಪೋದ್ರಲ್ಲೈತೆ, ಇವನು ಆಲ್ರೆಡಿ ಪ್ರಜ್ಞೆ ತಪ್ಪು ಬಿದ್ದೇ ಹೋಗೋದೆ. ಓಕೆ ಫ್ರೆಂಡ್ಸ್, ಇವತ್ತು 9 ಗಂಟೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ 9 ಗಂಟೆ ಆಗೋಯ್ತು ಅಂದರೆ ಅದೇ ಇದೆಲ್ಲ ಡೆಕೋರೇಷನ್ ಮಾಡ್ಕೊಳ್ಳೋದು ಟೈಮ್ ತಗೊಂಡೇ ತಗೊಳ್ತಿದ್ದೆ. ಟಿಫನ್ನು ಮಾಡಿಲ್ಲ ಫ್ರೆಂಡ್ಸ್, ಇನ್ನೂ ಶಿವ ಕೆಲ್ಸಕ್ಕೆ ಹೋಗ್ತಿದ್ದೆ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಫಿಶ್ ತಂದಿಕ್ಕೈತೆ, ಹಾಲು ತಗೋಬಾ ಅಂತ ಕಳಿಸಿದ್ರೆ ಹೋಗ್ಬಿಟ್ಟು ಫಿಶ್ ತಗೊಬಂದೈತೆ ತಿನ್ನಬೇಕು ಅಂತ. ಅದಕ್ಕೆ ಮೊದಲು ಕಾಫಿ ಮಾಡಿಕೊಟ್ಬಿಟ್ಟು ಆಮೇಲೆ ಫಿಶ್ ಮಾಡೋಣ. ಈ ಸೀರೆ ಅನಿಸಿಕ ಬಗ್ಗೆ ನನ್ನ ಗಂಡನನ್ನು ಕೇಳಬೇಕು.
ಸೂಪರ್.
ಸೂಪರು. ಮನಸ್ಸು ಮುಟ್ಕೊಂಡೇಳು, ಹೃದಯದೊಳಗೆ ಕೈ ಹಾಕ್ಬಿಟ್ಟು ಇಟ್ಕೊಂಡೇಳು, ಹೃದಯನ ಕೈಯಲ್ಲಿ ಇಟ್ಕೊಂಡೇಳು.
ಹ್ಞೂ, ಚೆನ್ನಾಗಿದೆ.
ನೀನು ಪಂಚೆ ಹಾಕೊಂಡ್ರೆ ತೂ ಪಂಚೆ ಮದುವೆಲಿ ಇದೆ ಕೂಡ ಫ್ರೆಂಡ್ಸ್.
ಥೂ, ನಾನು ಬೇಡಪ್ಪ.
ಪಂಚೆ ಹಾಕೋಷ್ಟ್ರಲ್ಲಿ ಜೀವ ಬಾಯಿಗೆ ಬಂದಿತ್ತು ನನಗಲ್ಲ, ಇವರ ಯಾರ ಜೊತೆಲಿ ಪಂಚೆ ಉಡಿಸ್ತಾರ ಅವ್ರಿಗೆ. ಪಂಚೆ ಹಾಕೊಳ್ಳಲ್ಲ ಅಂತಿತ್ತು ಮದುವೆಲಿ. ಪೇಟ ಸಹ ಇನ್ನ ಇಟ್ಟಿದ್ದೀನಿ ಫ್ರೆಂಡ್ಸ್, ಒಂದಿನ ರೀಕ್ರಿಯೇಷನ್ ಮಾಡೋಣ ಮದುವೆ ಗಂಡು ಹೆಣ್ಣು ಥರ. ಯಾಕೋ ಈ ವಾಲೆ ಮ್ಯಾಚ್ ಆಗ್ತಾ ಇಲ್ಲ ಅನಿಸ್ತಿದೆ. ಓಕೆ ಫ್ರೆಂಡ್ಸ್, ಬೆಳಗ್ಗೆಯಿಂದ ಈ ಸೀರೆಗೆ ಮ್ಯಾಚಿಂಗ್ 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 ಅನ್ಕೊಂಡು 9 ಗಂಟೆ ಆಗೋಯ್ತು. ಮೊದಲು ನನ್ನ ಗಂಡನ ಹೊಟ್ಟೆ ಪಾಡು ನೋಡ್ಬೇಕಿಲ್ಲಾಂದ್ರೆ ಕಷ್ಟ. ನನಗೆ ಸುಸ್ತಾಗೋಯ್ತು ಸೀರೆ ಉಟ್ಕೊಳ್ಳೋಷ್ಟ್ರಲ್ಲಿ, ಹೊಟ್ಟೆ ಸಿಗುತ್ತೆ. ಜೊತೆಗೆ ಡೈಮಂಡ್ ರಿಂಗು ಸಹ ಹಾಕೊಂಡಿದ್ದೀನಿ ಫ್ರೆಂಡ್ಸ್, ಶಿವ ಕೊಡಿಸಿದ್ದು ಪ್ರೀತಿಯಿಂದ.
Uncle aunty love ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ?
ಇದು ಸೇಲ್ ಮಾಡಿದ್ರೆ ಮ್ಯಾಕ್ಸಿಮಮ್ 1 ಕೋಟಿ 2 ಕೋಟಿ, ಹಾಂ ಪಕ್ಕ 2 ಕೋಟಿ ಆದರೂ ಬರ್ತಿದೆ ಫ್ರೆಂಡ್ಸ್. ಆದರೆ ಸೇಲ್ ಮಾಡಿಬಿಟ್ಟು 2 ಕೋಟಿ ತೊಗೊಂಡು ನನ್ನ ಲೈಫಲ್ಲಿ ಸೆಟ್ಲ್ ಆಗಿಬಿಟ್ರೆ ವ್ಲಾಗ್ ಮಾಡೋಕ್ಕೆ ಮನ್ಸು ಬರಲ್ಲ, ಆಮೇಲೆ ನಾನು ಯಾವುದೋ ಇದರಲ್ಲಿ ಇದ್ಬಿಡ್ತೀನಿ ಅಂದ್ಬಿಟ್ಟು ಅಷ್ಟೇ ಸೇಲ್ ಮಾಡ್ತಾಯಿಲ್ಲ ಫ್ರೆಂಡ್ಸ್. ಇದನ್ನು ಸವಿ ಸವಿ ನೆನಪಿಗೋಸ್ಕರ ಇಟ್ಕೊಂಡಿದ್ದೀನಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಕಾಫಿ ಮಾಡೋ ಗ್ಯಾಪಲ್ಲಿ ನಾವು ಫಿಶ್ಗೊಂದು ಗತಿ ಕಾಣಿಸ್ಬೇಕು. ಮಾಮೂಲಿ ಉಪ್ಪು ಅರಿಶಿನ ಖಾರದ ಪುಡಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿಡೋದು ಸೂಪರಾಗಿ ಬರ್ತೈತೆ ಫ್ರೆಂಡ್ಸ್. ಯಾವಾಗಲೇ ಫಿಶ್ ತಂದರೂ ನಾನು ಮಾಡೋಕ್ಕೆ ಮೊದಲೇ ಕೆಲಸನೇ ಇದೇನೆ. ಈಗ ಒಂದು 2-3 ರೆಸಿಪಿ ಮಾಡ್ದಾಗಿಂದ ಹಿಂಗೆ ಮಾಡಿದ್ರೆ ರುಚಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಇರ್ತೈತೆ ಮೀನಿಗೆಲ್ಲ. ಮೀನ ಮಾಡಿಬಿಟ್ಟು ತಿಂದರೆ ಅಷ್ಟು ಟೇಸ್ಟ್ ಹಿಡ್ದಿರಲ್ಲ ಫ್ರೆಂಡ್ಸ್ ಉಪ್ಪು ಖಾರ ಎಲ್ಲ. ಮಾರನೇ ದಿನ ತಿಂದರೆ ಇಲ್ಲ ಒಂದು 2-3 ಅವರ್ ಬಿಟ್ಟು ತಿಂದರೆ ಟೇಸ್ಟ್ ಇರ್ತೈತೆ. ಈ ಥರ ಮಾಡೋದ್ರಿಂದ ಹಂಗೆ ತಿಂದರೂ ಟೇಸ್ಟ್ ಇರ್ತೈತೆ. ಈ ಥರ ಉಪ್ಪು ಖಾರ ಅರಿಶಿನ ಹಾಕಿ ಈ ಥರ ಆಗಾಗ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡಿ ಮಾಡಿ ಇಡ್ತಾ ಇರಬೇಕು. ಬಿಸಿ ಬಿಸಿ coffee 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 coffee. ಆ ಗ್ಲಾಸ್ ಬಿಸಿ ಗೊತ್ತಾಗಲ್ಲ ಅಪ್ಪಿ,
ಬೇಕು ಅಂತ ಮಾಡ್ತಾಳೆ.
ಬೇಕು ಅಂತ ಹಂಗ ಮಾಡಂಗಿದ್ದಿದ್ರೆ ಕಾಫಿನ ತಗೊಬಂದು ಬಾಯಿಗೆ ನಾನೇ ಘಟ ಘಟ ಉಯ್ತಾ ಇದ್ದೆ.
ಸಿಟ್ಬಿಡ್ತು.
ಸುಟ್ಟು ಬಿಡ್ತಾ? ಏನಾಗಲ್ಲ ಬಿಡು, ಸರಿ ಹೋಗ್ತೈತೆ. ಆಗಿನ ಕಾಲದವರು ಡೈಲಿ ಯಾಕೆ ಸೀರೆ ಉಟ್ಕೋತಿದ್ರು ಈಗಂತ ಗೊತ್ತಾಯ್ತು ಫ್ರೆಂಡ್ಸ್. ಡೈಲಿ ಸೀರೆ ಉಟ್ಕೊಂಡ್ರೆ ಅವ್ರಿಗೆ ಸುಸ್ತಾಗ್ತಾಯಿತ್ತು, ಅದರಿಂದ ಅವರು ಸ್ಲಿಮ್ಮಾಗಿ ಕಾಣಿಸ್ತಾಯಿದ್ರು. ಸೀರೆಯಲ್ಲಿದೆ ರಹಸ್ಯ ಫ್ರೆಂಡ್ಸ್. ಅದಕ್ಕೆ ಡೈಲಿ ಸೀರೆ ಹಾಕ್ಕೊಳ್ಳಿ, ಸ್ಲಿಮ್ ಆಗಿ, ಸೀರೆ ಹಾಕ್ಕೊಳ್ಳಿ, ಸ್ಲಿಮ್ ಹಾಕ್ಕೊಳ್ಳಿ. ಉಟ್ಕೊಳ್ಳೋಷ್ಟ್ರಲ್ಲಿ ಸಾಕು ಸಾಕಾಗ್ಬಿಡ್ಬೇಕು, ಅದೇ ನಮಗೆ ವರ್ಕೌಟು.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಇದಾಗ ಟೆಕ್ನಿಕ್ಕು ಇಷ್ಟು ವರ್ಷ ಗೊತ್ತಾಗಲಿಲ್ಲ, ಈಗ ಗೊತ್ತಾಯಿತು. ಮತ್ತೊಮ್ಮೆ ಹೇಳಿ ಹೆಂಗೆ ಕಾಣಿಸ್ತಾ ಇದ್ದೀನಿ?
ಸೂಪರ್ ಆಗಿ.
ಬಲವಂತಾಗಿ ಇಳಿಸ್ಕೊಳಕ್ಕೆ ನಾಚಿಕೆ ಆಗ್ತಾಯಿದೆ ಫ್ರೆಂಡ್ಸ್. ಟಾಮು ವಿಸಿಟ್ ಮೈ ಸೀರೆ.
ಏನಿದು ಹೊಸ ಅವತಾರ? ನೋಡಕ್ಕೆ ಎರಡು ಕಣ್ಣು ಸಾಲದು, ಮೂರನೇ ಕಣ್ಣಲ್ಲಿ ನೋಡೋಣ ಅಂದ್ರೆ ಮೂರನೇ ಕಣ್ಣು ಇಲ್ಲ.
ಆ ಆ ಆ ಕಾಯಿ ಸುಲ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ತಿರೋದು ಫ್ರೆಂಡ್ಸ್. ಇನ್ನು 30 ನಿಮಿಷದಲ್ಲಿ ಅಡುಗೆ ರೆಡಿ ಅಂತ ಶಿವನ್ ಕರಿಬೇಕು. ಇಲ್ಲಿ ಮೊಳಕೆ ಬತ್ತೈತೆ ಶುಂಠಿ, ಇನ್ನೊಂದು ಮೊಳಕೆ ಇಲ್ಲೆಲ್ಲ ನೋಡಿದೆ ನಾನೇ, ಈ ಸಿಪ್ಪೆ ಎಲ್ಲ ಹಾಕ್ದೆ ಗೊಬ್ಬರ ಆಗ್ತೈತೆ ಅಂತ. ಮೆಂತೆ ಇದೇ ಕಸೂರಿ ಮೆಂತೆ ಫ್ರೆಂಡ್ಸ್. ಇದನ್ನು ಒಣಗಿಸ್ಬಿಟ್ರೆ ಕಸೂರಿ ಮೆಂತೆ ಆಗೋಗ್ತೈತೆ. ಆದರೆ ನಾವು ಕಸೂರಿ ಮೆಂತೆ ಬೇಡ, ಹಾಗೆ ಮೆಂತೆ ಬೇಕು ನನಗೆ. ಕಾಫಿ ಕುಡಿದ ತಕ್ಷಣ ಎಳ್ನೀರು ಕುಡಿಯೋಕ್ಕಾಗಲ್ಲ, ಎರಡು ಪಾಯ್ಸನ್ ಆಗೋಗ್ತೈತೆ ಮಿಕ್ಸ್ ಆಗಿ. ಏಲ್ಲ
ಓ, ನೀನಾ? ನಾನು ಯಾವ್ದೋ ಆಂಟಿ ಅನ್ಕೊಂಡೆ.
ಒಂದು ಸೀರೆ ಹಾಕ್ಕೊಂಡಿರೋದಕ್ಕೆ ನಾನೇನಾ ಅಂದ್ಬಿಟ್ಟು ಝೂಮಲ್ಲಿ ಬಂದು ನೋಡ್ತಾವನೆ.
ನಿನ್ನ ದೂರದಿಂದ ನೋಡಕ್ಕೆ ಭಯ ಪಡ್ತೀನಿ, ಇನ್ನ ಝೂಮ್ ಅಲ್ಲ, ಮುಗೀತು ಕತೆ.
ಬಾ ಹೋಗೋಣ ನಾವು.
ಯಪ್ಪ, ಹತ್ರದಿಂದ ಮುಖ ನೋಡಕ್ಕೆ ಆಗ್ತಾ ಇಲ್ಲ. ಇಲ್ಲೇ ಇದ್ರೆ ನಾನ್ ಮೆಂಟಲ್ ಆಗ್ಬಿಡ್ತೀನಿ. ನಾನಂತೂ ಆ ಕಡೆ ಹೋಗಿ ತಿರ್ಕೊಂಡು ಕುತ್ಕೊಳ್ತೀನಿ.
ನಾನು ಯಾವಾಗಲೂ ಇದ್ದಿದ್ದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಿಂತ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡ್ಕೋಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ. ಒಂದು 10 kg ಮೈ ಮೇಲೆ ಭಾರ ಹಾಕ್ಕೊಂಡಾಗ ಇವತ್ತು
ಆಗ್ತಿಲ್ಲಪ್ಪ, ಆಗ್ತಿಲ್ಲ. ಝೂಮಲ್ಲಿ ನೋಡಕ್ಕೆ ನಾನು ಆಚೆನೆ ಹೋಗ್ಬಿಡ್ತೀನಿ.
ನಾನು ಬಂದು ಕುತ್ಕೊಂಡಿದ ತಕ್ಷಣ ಹೋಗೇ ಬಿಟ್ಟ. ಅಷ್ಟು ಕೆಟ್ಟ ಕಾಣಿಸ್ತಾ ಇದ್ದೀನಾ friends? Okay friend, let's start cooking. ಯಾವಾಗಲೇ ಮೀನು ತಂದರೂ ನಾನು ಎಕ್ಸ್ಪೆರಿಮೆಂಟ್ ತಲೆನ ಉಪಯೋಗಿಸ್ತೀನಿ. ಇವತ್ತು ಹೆಂಗೆ ಮಾಡಲಿ? ಹಸಿ ಮಸಾಲೆ ರುಬ್ಬ ಮಾಡ್ತೀನಿ ಫ್ರೆಂಡ್ಸ್. ಒಗ್ಗರಣೆ ಮಾಡ್ತೀರಾ? ಇವತ್ತು ಹಸಿ ಮಸಾಲೆ ಮೀನು ಸಾರು ಫಿಕ್ಸ್ ಆಗಿದೆ ಫ್ರೆಂಡ್ಸ್. ಶಾಸ್ತ್ರದ ಪ್ರಕಾರ ಅಡುಗೆಗೆ ಹೆಂಡ್ತಿಗೆ ಬೆಳ್ಳುಳ್ಳಿ ಬಿಡಿಸ್ಕೊಟ್ರೆ ಗಂಡನ ಆಯಸ್ ಜಾಸ್ತಿ ಆಗ್ತೈತಂತೆ. ಮತ್ತೆ ಬೆಳಗ್ಗೆ ತಾನೆ ಅದು ಯಾರೋ ಅದೇನೋ ವ್ಯಾಯಾಮ ಮಾಡಿದ್ರೆ ಹಂಗಾಗ್ತೈತಿ ಹಿಂಗಾಗ್ತೈತಿ ಅಂದ್ರೆ ಮಾಡ್ತೀಯಲ್ಲಪ್ಪಿ. ಫ್ರೆಂಡ್ಸ್, ಯೂಟ್ಯೂಬ್ ನೋಡ್ತಾ ಇರ್ತೈತಿ, ಯಾರಾರ ಆ ವ್ಯಾಯಾಮ ಮಾಡಿದ್ರೆ ಅದು ತಿಂದ್ರೆ ಇದು ತಿಂದ್ರೆ ಹೊಟ್ಟೆ ಕರಗ್ತೈತೆ ಅಂದ್ರೆ ಬೆಳ್ಳುಳ್ಳಿ ತಿಂತೈತೆ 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 ಕೆಜಿ ಕಟ್ಟಲೆ ತಿಂತಾ ಬಿದ್ದೈತೆ ಮನೇಲಿ. ಬೆಳ್ಳುಳ್ಳಿ ರೇಟೇ ಜಾಸ್ತಿ ಈಗಲೇ. ಅದ್ರ ಬದಲು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿರ್ತೀನಿ, ಡೈಲಿ ಒಂದೊಂದು ಸ್ಪೂನ್ ತಿನ್ಬಿಡಪ್ಪಿ, ಬಾಯಿ ಬಡ್ಕೊಬಿಡ್ಬೇಕು. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಇನ್ನೊಂದು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗ್ ಇರಲಿ. ಯಾವ ಮೀನಪ್ಪ? ಮೀನು ಹೆಸರು ಹೇಳ್ಬಿಡು ಈಗಲೇ.
ಬಗಡ ಮೀನು.
ಬಾಗ್ಡ, ಅದೇ ಬಂಗಡಿ ಮೀನು ಬಳಕಿದಾಗ ಅದೇ ಮೀನು ಫ್ರೆಂಡ್ಸ್. ನಿಮಗೆ ಮೀನು ಹೆಸರು ನೆನಪಾಗ್ಲಿಲ್ಲ ಅಂದ್ರೆ ರವಿಚಂದ್ರ ಅವ್ರ ಆ ಸಾಂಗ್ ನೆನಪು ಮಾಡ್ಕೊಬಿಡ್ರಿ. ಅದೇ ಮೀನು ಫ್ರೆಂಡ್ಸ್, ಬಂಗಡಿ ಮೀನು, ಬಂಗಡೆ. ಇದನ್ನ ಫ್ಲ್ಯಾಶ್ ಬ್ಯಾಕಲ್ಲಿ ನಾನು ತಿಂದಂಗೆ ನೆನಪಾಯ್ತಪ್ಪಿ. ಒಂದೇ ಒಂದು ಮೀನು ಅವತ್ತು ತಗೊಬಂದು ಫ್ರೈ ಮಾಡ್ಕೊಂಡು ತಿಂದಿದ್ನಲ್ಲ, ಅದೇ ಮೀನು ಅನ್ಸ್ತಿತ್ತು.
ಹ್ಞೂ.
ಸಕ್ಕತ್ತಾಗಿತ್ತು ಫ್ರೆಂಡ್ಸ್. ಅದಕ್ಕೆ ನಾನು ಹೇಳಿಲ್ಲ ಇದೇ ತಗೊಬಂದ ಶಿವನೇ ತಂದೈತೆ. ಹೌದು, ಇವತ್ತು ನಾನ್ ವೆಜ್ ಯಾಕೆ ಪ್ಲಾನ್ ಮಾಡಿದೆ ನೀನು?
ತಿನ್ನಬೇಕು.
ತಿನ್ಬೇಕು ಅಂತನಾ? ನಾನೆಲ್ಲ ಮಾಡ್ಬಿಟ್ಟು ಬಿಸಾಕ ಅನ್ಕೊಂಡೆ.
ದೊಡ್ಡದು.
ಅಪ್ಪ, ಸಣ್ಣ ಈರುಳ್ಳಿ ಬಲ್ತಿಲ್ಲ ಅಂದ್ರೆ ಈರುಳ್ಳಿ ಖಾರ ಜಾಸ್ತಿ ಅಪ್ಪಿ. Oh my god, my makeup friends. ಈರುಳ್ಳಿ ಖಾರ ಜಾಸ್ತಿ ಆಗ್ತಿತ್ತಲ್ಲ, ಅದಕ್ಕೆ ನಾನು ಸಿಪ್ಪೆ ಸುಸ್ಬಿಟ್ಟು ಅರ್ಧ ಭಾಗ ಕಟ್ ಮಾಡ್ಬಿಟ್ಟು ನೀರಲ್ಲಿ ಹಾಕ್ಬಿಡ್ತೀನಿ. ನಾನು ಡೈಲಿ ಹಿಂಗೆ ತೊಳಿತೀನಿ ಫ್ರೆಂಡ್ಸ್. ನನ್ನ ಕಣ್ಣಲ್ಲಿ ಒಂದೇ ಒಂದು ತೊಟ್ಟು ನೀರು ಬರದ್ರು ನಾನೇ ಸಹಿಸಲ್ಲ.
ಥು, ನಿನ್ ಜನ್ಮಕ್ಕೆ ಹೋಗು.
ಅದಕ್ಕೆ ನಾನು ಡೈಲಿ ಈರುಳ್ಳಿನ ತೊಳೆದೇ ಅಡುಗೆ ಮಾಡ್ತೀನಿ. ಖಾರ ಬರಲ್ಲ ಅವಾಗ. ಎಷ್ಟು ಕೆಜಿ ಕಟ್ಟೆ ಕಟ್ ಮಾಡಿದ್ರು ಖಾರ ಬರಲ್ಲ. ಅಯ್ಯಪ್ಪ ಅಪ್ಪಿ, ಸೀರೆ ಹಾಕೊಂಡಿದ್ದೀನಲ್ಲ, ಒಂದು ಸಾಂಗ್ ಯಾವ್ದು ನೆನಪಾಗ್ತೈತೆ ನಾನು ನೋಡಿದ್ರೆ ಈಗ ನಿನಗೆ?
ಹ್ಞೂ.
ಯಾವ್ದಾರ ಸಾಂಗ್ ನೆನಪಾಗ್ತೈತಾ?
ಯಾವ ಸಾಂಗಿಲ್ಲ.
ನಾನು ನೋಡಿದ್ರೆ ಯಾವ ಸಾಂಗು ನೆನಪಾಗಲ್ಲ?
ಅವಾಗಿತ್ತಾನೆ ಹುಡುಗ ವಯಸ್ಸಲ್ಲಿ ಯಾರು.
ಈಗ ವಯಸ್ಸಾಗೋಯ್ತಾ? ಅವಾದ್ರೂ ಕಚ್ಚಬಾರ್ದ ಈ ಸಾಂಗ್ ನೆನಪಾಗ್ತೈತಾ?
ಯಾವ ಕಚ್ಚೋದಿಲ್ಲ.
ಹ್ಞೂ, ಅದು ಬಿಟ್ಟು ಬಿಡೇ ಬಿಟ್ಬಿಡೆ ನನ್ನಷ್ಟಕ್ಕೆ ನಾನು ಬಿಟ್ಬಿಡೆ, ಈ ಸಾಂಗ್ ನೆನಪಾಗ್ತೈತಾ?
ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
ಅವಾಗ ಫೀಲಿಂಗ್ ಇದ್ದಾಗ.
ಫೀಲಿಂಗಲ್ಲಿದ್ದಾಗ ಅಂದರೆ ನಿಮ್ಮ ಹಳೆ ಡೌ ನೆನಪಾದಾಗ.
ಹ್ಞೂ.
ಯಾವ ಡೌಲ ಇಲ್ಲ.
ನೆನಪೇ ಆಗಲ್ವ ಅಪ್ಪಿ ನಿಂಗೆ? ಏ ಏ ಏ ಏ ಮುಖದಲ್ಲಿ ಆಗ್ಲೇ ಕಣ್ಣೀರು ಕಾಣಿಸ್ತೈತೆ.
ಹ್ಞೂ
ಇದು ನಾನು ವಿಡಿಯೋ ಅಪ್ಲೋಡ್ ಮಾಡಲ್ಲ.
ಹ್ಞೂ
ಈಗ ಅನಿಸ್ತೈತೆ ನಿನಗೆ, ಛೇ ಇವಳು ಮದುವೆ ಆಗೋ ಬದಲು ನಾನು ಹಳೆ ಡೌನ್ ಆದಾದ್ರೂ ಮದುವೆ ಆಗ್ಬೇಕಾಯ್ತು ಅಂತ ಅನಿಸ್ತೈತಾ?
ಹ್ಞೂ.
ಅನಿಸ್ತಾ ಇಲ್ಲ. ನಾನೇನು ಅನ್ನಲ್ಲ ಹೇಳಪ್ಪ, ಏನು ಅನ್ಕೊಳಲ್ಲ, ಜಗಳ ಮಾಡಲ್ಲ, ಪ್ರಾಮಿಸ್ ಹೇಳು.
ಪ್ರೀತಿ ಇದೆ, ಕರುಣೆ ಇಲ್ಲ.
ಬಲವಂತವಾಗಿ ಕೇಳಿದ್ರು ಹೇಳ್ತಾ ಇಲ್ವಲ್ಲ. ಹೇಳಿದ್ರೆ ಇವತ್ತು ಪೂರ್ತಿ ಜಗಳ ಆಡ್ಬೋದಿತ್ತು. ಅಪ್ಪಿ
ಈ ಒಂದು ಹಗ್ಗ ಕಟ್ಕೊಡ್ತೀನಿ ಇರು.
ಎದ್ದೊಳಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್, ಎದ್ದೊಳಕ್ಕಾಗ್ತಾ ಇಲ್ಲ.
ಒಂದು ಹಗ್ಗ ಕಟ್ಬಿಟ್ಟು ಕೊಡ್ತೀನಿ ಸರಿ.
ಹಗ್ಗ ಕಟ್ತಿಯಲ್ಲಿ ಈಗ ಎದ್ದೊಳ್ತೀನಿ ಅಂದ್ರೆ ಇವೆಲ್ಲ ಉಂಟಾಡ್ಕೊಂಡು ಚೆಲ್ಲಾಡ್ಕೊಂಡು ಎದ್ದೊಳ್ತೀನಿ.
ಹ್ಞೂ.
ಯಾವುದಕ್ಕೆ ಇವುಗಳನ್ನ ಒಂದ್ ಸ್ವಲ್ಪ ದೂರ ಸರಿಸುವ. ಇಷ್ಟು ಐಟಮ್ ತಗೊಂಡಿದ್ದೀನಿ ಫ್ರೆಂಡ್ಸ್. 2 ಈರುಳ್ಳಿ, ಟೊಮೊಟೊ 3, ಕೊತ್ತಂಬರಿ ಸೊಪ್ಪು, ನಿಂಬೆ ಹಣ್ಣು ಅರ್ಧ ಹೋಳಿತಲ್ಲ ರಸ ಹಾಕ್ಕೊಳ್ಳುವ ಅಂತ ಹತ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಹುಣಸೆ ರಸ, ಧನಿಯಾ ಪುಡಿ, ಮೆಣಸು, ಬ್ಯಾಡಗಿ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ತೆಂಗಿನಕಾಯಿ.
ಕಟ್ ಮಾಡ್ದೆ ಕಣಲ್ಲ. ಏ, ಇದೊಂಥರ ಫೋನು ತಕೊಂಡೆ.
ಇವಿಷ್ಟು ರುಬ್ಕೋತೀನಿ ಫ್ರೆಂಡ್ಸ್. ಇವಿಷ್ಟು ಪೇಸ್ಟ್ ಮಾಡ್ಕೊಬಿಡ್ತೀನಿ. ಐಟಮ್ಸ್ ಏನೇನು ತೋರಿಸ್ತಾ ಇದೆಲ್ಲ ಹಾಕ್ಕೊಂಡು ಧನಿಯಾ ಪುಡಿ 2.5 ಸ್ಪೂನ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ನಿಂಬೆ ರಸನ ಇದರಲ್ಲೇ ರುಬ್ಕೊಬಿಡ್ತೀನಿ. ಒಂದು ದೊಡ್ಡ ಬಾಣಲಿಯನ್ನು ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಅದಕ್ಕೆ 1 ಕಪ್ಪಷ್ಟು ಎಣ್ಣೆ ಹಾಕ್ಕೊಂಡೆ. ಆಮೇಲೆ ಜೀರಿಗೆ 1 ಸ್ಪೂನು, ಮೆಂತೆ ಅರ್ಧ ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕೊಂಡೆ ಫ್ರೆಂಡ್ಸ್, ಯಾಕಂದರೆ ಈ ತಂದಿರೋ ಫಿಶಲ್ಲಿ ಚರ್ಬಿ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಎಣ್ಣೆ ಕಮ್ಮಿ ಹಾಕೊಂಡೆ. ಚಿಕನ್ ಆಗಲಿ ಮಟನ್ ಆಗಲಿ ಚರ್ಬಿ ಜಾಸ್ತಿ ಇದ್ರೆ ಎಣ್ಣೆ ಕಮ್ಮಿ ಹಾಕಿ ಹಿಂಗೆ ಹುರ್ಕೋಬೇಕು ಈರುಳ್ಳಿನ. ಎಣ್ಣೆನೂ ಜಾಸ್ತಿ ಆಗ್ಬಿಟ್ಟು ಚರ್ಬಿನೂ ಜಾಸ್ತಿ ಆಗ್ಬಿಟ್ರೆ ವಾಕಳಿಕೆ ಬರ್ತೈತೆ ಸಾರು ತಿನ್ನಕ್ಕೆ. ಹಂಗಾಗಿ ಆಮೇಲೆ ಈರುಳ್ಳಿ ಎಲ್ಲ ಫ್ರೈ ಆಗಿದ್ದಾದ್ಮೇಲೆ ಹಸಿ ಮಸಾಲೆ ರುಬ್ಕೊಂಡಿದ್ದಾನ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ಹಸಿ ವಾಸನೆ ಎಲ್ಲ ಹೋಗಿ ಗಮ್ ಅಂತ ಸ್ಮೆಲ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡು ಆಮೇಲೆ ನೀರು ಹಾಕೊಳ್ಳೋದು. ಮೀನು ಸಾರನ್ನ ಆದಷ್ಟು ತೆಳ್ಳಗೆ ಮಾಡ್ಕೊಂಡ್ರೆ ಚೆಂದ, ಮುದ್ದೆಗಾಗಲಿ ಅನ್ನಕ್ಕಾಗಲಿ. ಅದಕ್ಕೆ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಕುದಿದ್ರೆ ಗಟ್ಟಿ ಆಗ್ತೈತೆ ಅಂತ ಅಂದ್ಬಿಟ್ಟು. ಆಮೇಲೆ ಆ ಕಡೆ ರಾಗಿ ಮುದ್ದೆಗೂ ಇಟ್ಟೆ. ಇದು ಕುದಿಯಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ಮೀನು ತೊಳ್ಕೊಂಡಿದ್ನಲ್ಲ, ಆಗಲೇ ಮ್ಯಾರಿನೇಟು ಮಾಡಿಟ್ಟಿದ್ನಲ್ಲ, ಅದನ್ನ ಹಾಕೊಳ್ತಾ ಇದ್ದೀನಿ. ಈ ಥರ ಮ್ಯಾರಿನೇಟ್ ಇಡೋದ್ರಿಂದ ಸಕ್ಕತ್ತಾಗಿ ಬರ್ತಿದೆ ಫ್ರೆಂಡ್ಸ್ ಟೇಸ್ಟು. ಹಂಗೆ ಮೀನು ಸಾರು ತಿಂದ್ರೂ ನೆನ್ನೆ ಮಾಡಿಟ್ಟಿದ್ವೇನೋ ಅದಕ್ಕೆ ಇಷ್ಟು ಟೇಸ್ಟ್ ಐತೆ ಅಂತ ಅನ್ನಿಸ್ಬೇಕು, ಆ ರೇಂಜಿಗೆ ಇರ್ತೈತೆ. ಇದು ಬಾಂಗಡೆ ಮೀನಲ್ವಾ ಫ್ರೆಂಡ್ಸ್, ಇದ್ರಲ್ಲಿ ಚರ್ಬಿ ಜಾಸ್ತಿ ಇರ್ತೈತೋ ಇಲ್ಲ ಅಂತನೂ ಗೊತ್ತಿಲ್ಲ ನನಗೆ. ಇದು ತಂದಿತ್ತಲ್ಲ ಸಿಕ್ಕಾಪಟ್ಟೆ ಚರ್ಬಿ ಇತ್ತು, ಒಂದು ಪೀಸಲ್ಲಿ ಅರ್ಧದಷ್ಟು ಅದೇ ಇತ್ತು. ಆದ್ರೂ ಮೀನು ಸಾರಲ್ಲಿ ಚರ್ಬಿನೂ ಇರಬೇಕು, ಮೀನಲ್ಲಿ ತಿನ್ನಕ್ಕೆ ಚೆನ್ನಾಗಿರ್ತೈತೆ. ಇದು ಹೆವಿ ಇತ್ತು, ಆದ್ರೂ ಪರವಾಗಿಲ್ಲ. ಮೆಂತೆ ಹಾಕೊಂಡೆ, ಅದೇ ಕಸೂರಿ ಮೆಂತೆ ಒಂದು ಸ್ವಲ್ಪ ಮೇಲೆ ಹಾಕೊಂಡೆ. ಇದೊಂದು ಸ್ವಲ್ಪ ಮಸಾಲೆ ಸಾರು ಥರನೇ ಮಾಡಿರ್ತೀನಿ ಫ್ರೆಂಡ್ಸ್, ಆದರೆ ಪಕ್ಕಾ ಹಳ್ಳಿ ಸ್ಟೈಲ್ ಮೀನು ಸಾರು ಥರನೇ ಟೇಸ್ಟ್ ಇರ್ತೈತೆ.
ನಂಗ್ ಜಾಸ್ತಿ ಹೊಟ್ಟೆ ಹಸಿತೈತೆ, ಇನ್ನೂ ಅಡ್ಗೆ ಆಗಿಲ್ವಾ?
ಇರು, ಬೇಗ ಬೇಗ ಮಾಡ್ತೀನಿ ಅಡುಗೆ.
10 ಗಂಟೆ ಆಯ್ತು, ಇನ್ನೂ ಆಗಿಲ್ಲ.
ಆಯ್ತು ಹೋಗು, ಇವತ್ತು ಲೇಟ್ ಆಗೋಯ್ತು, sorry sorry for late cooking.
ಅಡ್ಗೆ ಲೇಟ್ ಆದ್ರೂ ಪರವಾಗಿಲ್ಲ, ಇನ್ಯಾವತ್ತೂ ಇಂಗ್ಲಿಷ್ ಮಾತ್ರ ಮಾತಾಡ್ಬೇಡ.
ಟಮ್ಮಗೂ ಅನ್ನಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್, ಸಾಂಬಾರು ಆಯಿತು, ಇಲ್ಲಿ ಬಡಿಸ್ಕೊಂಡಿದ್ದೀನಿ. ಬಿಸಿ ಬಿಸಿ ರಾಗಿ ಮುದ್ದೆ, ಮೀನು ಸಾರು. Take it take it.
ಸಾರು.
ನನ್ಗೆ ಹಸ್ವಾಗ್ತಾ ಇರೋದು.
ಇರು ಗುಂಡಮ್ಮ, ನಿಂಗೆ ಅನ್ನ ಆಗ್ತೈತೆ.
ಇನ್ನು ಎಷ್ಟೊತ್ತು ಕಾಯ್ಬೇಕು? ನನ್ಗೆ ಸಾಕಾಯ್ತು.
ಚೆನ್ನಾಗಿ ಸೂಪರ್ ಆಗಿದೆ.
ಸೂಪರ್ ಆಯ್ತಾ? ಉಪ್ಪೇನಾದ್ರು ಬೇಕಾ? ಇದು ಟಾಮು ಊಟ ಫ್ರೆಂಡ್ಸ್. ನಡಿ ಮಗ್ರೆ ಆಚೆ. ಮೀನು ಮುಳ್ಳೆಲ್ಲ ತೆಗೆದು ಹಾಕಿದ್ದೀನಿ, ಹೆಂಗೆ ತಿಂತಾನೋ ಗೊತ್ತಿಲ್ಲ.
ಮುಳ್ಳಿದ್ರೆ ತಿಂತೀನಿ, I am strong.
ಅವನಿಗೆ ಇಷ್ಟ ಮೀನು. ಬಿಸಿ ಐತೆ ಸ್ವಲ್ಪ ಟಾಮು, ಆರಿಸ್ಕೊಂತೀನು. ಸಾಂಬಾರಂತೂ ಸೂಪರ್ ಆಗೈತೆ ಫ್ರೆಂಡ್ಸ್. ಚರ್ಬಿ ಜಾಸ್ತಿ. ಒಂದು ಪೀಸಲ್ಲಿ ಅರ್ಧ ಪೀಸು ಮಟನ್ ಇದ್ರೆ ಇನ್ನು ಅರ್ಧ ಬರೀ ಚರ್ಬಿನೇ. ಹೆಂಗೆಂಗೋ ಆಗ್ತಿದೆ ತಿನ್ನಕ್ಕೆ. ಶಿವ ತಂದಿರೋದು ಶಿವನೇ ತಿನ್ಬೇಕು ಅಷ್ಟೇ. ಈ ಥರ ಜಿಡ್ಡು ಹೆಗ್ಟು ಹೊಡಿತೈತೆ ಅನ್ನಿಸ್ದಾಗ ಈರುಳ್ಳಿ ನೆಂಚ್ಕೊಂಡ್ರೆ ಸರಿ ಹೋಗ್ತೈತೆ ಫ್ರೆಂಡ್ಸ್. ಈರುಳ್ಳಿ ನೆಂಚ್ಕೊಂಡ್ರೆ ತಿನ್ನೋಕ್ಕಾಗ್ತಿಲ್ಲ, ಆ ರೇಂಜ್ಗೆ ಚರ್ಬಿ. ಅದು ಬಂಗಡೆ ಮೀನಲ್ಲ, ಚರ್ಬಿ ಮೀನು ಫ್ರೆಂಡ್ಸ್ ಅದು. ಫ್ರೆಂಡ್ಸ್, ಆಗಾಗ ಶಿವ ಹೇಳ್ತಾ ಇರ್ತೈತೆ ನನಗೆ, ನಿನ್ನ ಹತ್ರ ಏನು ಬಾಳಿಕೆ ಬರಲ್ಲ ಬಾಳಿಕೆ ಬರಲ್ಲ ಅಂತ. ಅದನ್ನ ನಾನು ಆಗಾಗ ಪ್ರೂವ್ ಮಾಡ್ಕೋತಾನೆ ಇರ್ತೀನಿ. ಈಗ ಈ ಟ್ರೈಪಾಡ್ ಹಾಳು ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಆತ್ರ ಆತ್ರ ಅನ್ನೋದಕ್ಕಿಂತ ಅರ್ಜೆಂಟಾಗಿ ಆಗ್ಬೇಕು ಫ್ರೆಂಡ್ಸ್ ನನ್ನ ಕೆಲಸಗಳು. ಪಟ ಪಟ ಅಂತ ಸೆಟ್ ಮಾಡಕ್ ಹೋಗ್ತೀನಿ, ಡಮಾರ್ ಅಂತ ಬಿದ್ದು ಪೀಸ್ ಪೀಸ್. ಮೊಬೈಲ್ ಅಂತೂ ಒಂದಿನಕ್ಕೆ 5-6 ಸಾವಿರ ಬೀಳಿಸ್ತೀನಿ, ಯಾವ ತೆಗ್ದು ಕೊಟ್ಟೋಗ್ತೈತೋ ಗೊತ್ತಿಲ್ಲ. ಅದಕ್ಕೆ ಇದನ್ನ ನೋಡಿ ಹಿಂಗೆ ಬಿದ್ದೋಗ್ತೈತೆ, ಹಿಂಗೆ ಬಿದ್ದೋಗ್ತೈತೆ. ಅದಕ್ಕೆ ಇದನ್ನ ರೆಡಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಈಗ ನೋಡೋಣ, ಪ್ಲಾಸ್ಟರ್ ಗಿಸ್ಟರ್ ಸುತ್ತಿ ಒಂದು ಗತಿ ತರ್ತೀನಿ ಈ ಪೇಷಂಟ್ನ. ನಾನು ಇಷ್ಟು ಧೈರ್ಯವಾಗಿ ರೆಡಿ ಮಾಡಕ್ಕೆ ಕುತ್ಕೊಳ್ಳೋ ಕಾರಣನೇ ಎಲ್ಲೋ ನೆಟ್ಟು ಬೋಲ್ಟು ಲೂಸ್ ಆಗಿರ್ತಿದೆ, ಟೈಟ್ ಮಾಡುವ ಅಂತ. ನೋಡಿದ್ರೆ ನೆಟ್ಟು ಬೋಲ್ಟು ಫಿಕ್ಸ್ ಮಾಡ್ತೀವಲ್ಲ ಫ್ರೆಂಡ್ಸ್ ಪ್ಲಾಸ್ಟಿಕ್ ಅಲ್ಲಿ, ಅದು ಫಿಕ್ಸ್ ಮಾಡೋ ಜಾಗನೇ ಫುಲ್ ಅಗಲಾಗ್ಬಿಟ್ಟಿದೆ. ಬೆಂಡ್ ಮಾಡಿ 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 ಹೋಯ್ತು ಇನ್ನದು. <laughs> ಆದರೆ ಅದನ್ನ ಸೈಲೆಂಟಾಗಿ ಇಟ್ಟಿದ್ದಾದ್ರು ಶಿವಾದ್ರೂ ಬಂದು ಒಂದು ಗತಿ ಕಾಣಿಸೋದು. ಅದನ್ನ ರೆಡಿ ಮಾಡಿ ಪ್ಲಾಸ್ಟರ್ ಗಿಸ್ಟರ್ ಸುತ್ತಿ ಇನ್ನೂ ಏನಾದರೂ ಮಾಡೋಣ ಮಾಡೋಣ ಅಂದ್ಬಿಟ್ಟು ಆ ಕಡೆ ತಿರುಗಿಸಿ ಈ ಕಡೆ ತಿರುಗಿಸ್ಬಿಟ್ಟು ಪೂರ್ತಿಯಾಗಿ ಮುರ್ದೆ ಹಾಕ್ಬಿಟ್ಟೆ. ಅದಕ್ಕೆ ಹೇಳೋದು ನಾನು ಮುಟ್ಟಿದ್ದೆಲ್ಲ ಹಾಳು ಅಂತ. ಶಿವ ಸುಮ್ಮನೆ ಹೇಳಲ್ಲ. ಇವತ್ತು ಮಾತ್ರ ಅದನ್ನ ಒಪ್ಕೊಂಡೆ ನಾನು, ನಿಜ ನಾನು ಮುಟ್ಟಿದ್ದೆಲ್ಲ ಹಾಳು ಅಂದ್ಬಿಟ್ಟು. ಇನ್ನೇನು ಮಾಡೋಕ್ಕಾಗಲ್ಲ, ಇದನ್ನ ರೆಡಿ ಮಾಡೋಕ್ಕೂ ಆಗಲ್ಲ, ತಗೊಂಡ್ರೆ ಹೊಸದೇ ತಗೋಬೇಕು ಅಂದ್ಬಿಟ್ಟು ಸುಮ್ಮನೆ ಸೈಲೆಂಟಾಗಿ ಏನು ಗೊತ್ತಿಲ್ಲದೆ ಇರೋ ಥರ ಎತ್ತಿಟ್ಬಿಟ್ಟೆ. ಓಕೆ ಫ್ರೆಂಡ್ಸ್, ನಮಗೊಂದು ಕೊರಿಯರ್ ಬಂದಿದೆ, ಬನ್ನಿ ಫ್ರೆಂಡ್ಸ್ ರಿಸೀವ್ ಮಾಡ್ಕೊಬರುವ. ಫ್ರೆಂಡ್ಸ್ ಫೈನಲಿ ಬಂತು. ಇದನ್ನು ಒಬ್ಬರು ಸಿಸ್ಟರ್ ತುಂಬ ದಿನದಿಂದ ಹೇಳಿದ್ರಿ ನೀವು, ಆದರೆ ನಾನು ಅದನ್ನು <laughs> ನೀವು ಇವತ್ತು ಹೇಳಿದ್ರೆ ನಾನು 6 ತಿಂಗಳಿಗೆ ಇದನ್ನು ತರಿಸ್ಕೋತೀನಿ ಫ್ರೆಂಡ್ಸ್. ಇದು ಏನು ಅಂದರೆ ಓಪನ್ ಮಾಡಿಬಿಟ್ಟೆ ನೋಡುವ.
2,000 years later.
Hi friends, ಇದನ್ನ ಓಪನ್ ಮಾಡೋಣ ಅಂತ ಬಂದೆ, ಆಮೇಲೆ ಶಿವ ಕೈಲಿ ಓಪನ್ ಮಾಡ್ಸೋಣ ಅಂದ್ಬಿಟ್ಟು ಮತ್ತೆ ಸಂಜೆವರೆಗೂ ಕಾಯ್ಕೊಂಡೆ. ಈಗ ಶಿವ ಬಂದೈತೆ ಫ್ರೆಂಡ್ಸ್. ಅದೇ ಮೀನ್ಸರ್ಗೆ ಅನ್ನ ಮಾಡಿ ಇಟ್ಬಿಟ್ಟಿದ್ದೀನಿ. ಈಗ ನೆಕ್ಸ್ಟ್ ಇದನ್ನ ನೋಡೋದೇ ಕೆಲಸ ಫ್ರೆಂಡ್ಸ್. ಶಿವ ಏನು ಮಾಡ್ತೈತೆ ಏನು ಎತ್ತ. 8 ಗಂಟೆ ಫ್ರೆಂಡ್ಸ್, ಈಗ 8 ಗಂಟೆ ಮೇಲೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಓರಿಯೋ, ಹಾಯ್ ಓರಿಯೋ,
ಅಕ್ಕ ಅಕ್ಕ ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಹೆಂಗೆ ಟಾಮ್, ನೀನೊಬ್ಬನೇ ಪದ್ಮಾವತಿ ಅನ್ಕೊಂಡಿದ್ಯಾ ಊರಿಗೆ? ನೋಡಿಲ್ಲ ಎಷ್ಟು ಜನ ಅವ್ರೆ ಸಾಕೊಳ್ಳೋಕೆ. ಸಖತ್ತಾಗವನು ಫ್ರೆಂಡ್ಸ್ ಇವನು. ಅಯ್ಯಯ್ಯಪ್ಪ, ಬಟ್ಟೆ ಎಲ್ಲ ಗಲೀಜಾಗ್ತೈತೆ. ಹೆಂಗ್ ಈ ಸ್ಟೈಲಲ್ಲಿ ನಿಂತ್ಕೋತಾರ ಯಾರಾದ್ರು?
ಏ, ಇಳಿಯೋ ಕೆಳಗೆ, ಓವರ್ ಆಗಿ ಆಡ್ಬೇಡ ನನ್ನ ಹತ್ರ.
ಹೊಟ್ಟೆ ಕಿಚ್ಚು ಬಂತು.
ಟಾಮು, ನೀನ್ ಒಂಟಿಯಾಗಿ ಸಿಗೋ, ನಿನ್ನ ನೋಡ್ಕೋತೀನಿ.
ಆಯ್ತು ಬಿಡ, ಅವಳು ಬೇಡ.
ನಾನೇನ್ ಅಳ್ತಾ ಇಲ್ಲಪ್ಪ, ನನ್ಗೇನ್ ಅಳು ಬರಲ್ಲಪ್ಪ.
ಯಾಕೋ ಓ ಆವಾಜು ಓರಿಯೋ, ನೀನು ತಲೆ ಕೆಡ್ಸ್ಕೊಬೇಡ, ನಾನಿದ್ದೀನಿ.
ಕಚ್ಬಿಡ್ತು ನೋಡಿ ಲೈ.
ಕಚ್ಚಿಬಿಡ್ತಾನ ಅವನು, ನನ್ನ ಜಮಾನ್ದಿಂದ ಫ್ರೆಂಡ್ಸು, ಕಚ್ಚೋ ಸೀನ್ಗಳೇ ಇಲ್ಲ ಅವನ ಹತ್ರ. ತಗೊಳ್ಳಿ, ಇದನ್ನ ನೀವೇ ಓಪನ್ ಮಾಡಿ. ಅದು ಏನಂದ್ರೆ ಫ್ರೆಂಡ್ಸ್, ಏನು ಇಲ್ಲ, wallstick ಫ್ರೆಂಡ್ಸ್. ಇದು ಖಾಲಿ ಐತಲ್ಲ, ಇಲ್ಲಿ ಸ್ಟಿಕ್ ಮಾಡೋಣ ವಾಲ್ ಸ್ಟಿಕ್ಕು ಅಂತ. ಮೇಯ್ನು ಈ ಗೋಡೆಗೆ ಯಾಕಂದ್ರೆ ಫ್ರೆಂಡ್ಸ್, ನಾನೇನಾರ ವಿಡಿಯೋ ರೀಲ್ಸು ಮಾಡ್ಬೇಕಾದ್ರೆ ಈ ಕಲರ್ದು ಒಂದೊಂದು ಡ್ರೆಸ್ ಐತೆ ನನ್ನ ಹತ್ರ, ಹಾಕೊಂಡ್ರೆ ಒಂಥರ ಬ್ಲರ್ ಆಗಿ ಕಾಣಿಸ್ತೀನಿ ನಾನು, ಅದಕ್ಕೋಸ್ಕರ ಅದೇ ಪೇಂಟ್ ಮಾಡ್ತಿದ್ದೆ, ಪೇಂಟ್ಗಳಿಲ್ಲ ಫ್ರೆಂಡ್ಸ್. ರಿಸ್ಕ್ ಯಾಕೆ, ರಸ್ಕ್ ತಗೊಳ್ಳೋಣ ಅಂದ್ಬಿಟ್ಟು ಇದು ತಗೊಂಡೆ. ಓಪನ್ ಮಾಡಿ, ಓಪನ್ ಮಾಡಿ. ಒಂದು super duper colour sticker book ಮಾಡಿದ್ದೀನಿ ಫ್ರೆಂಡ್ಸ್, wallstick. ನೋಡೋಣ ಹೆಂಗೈತೆ ಏನು ಅಂತ. ಇದು ಕೇವಲ ಕೇವಲ ಬೇಡ ಫ್ರೆಂಡ್ಸ್, ಇದನ್ನೆಲ್ಲ ಫಿಕ್ಸ್ ಮಾಡ್ಬಿಟ್ಟು ರೇಟ್ ಹೇಳ್ತೀನಿ ಏನು ಹೆಂಗೈತೆ ಏನು ಅಂತ.
ಪೇಪರ್ ಇದ್ದಂಗದ ಸ್ವಲ್ಪ.
ನಂಗೆ ಸಖತ್ತಾಗಿ ಕಾಣಿಸ್ತು. ಓ ಇದೆ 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 ಇದೇ ಸೇಮ್ ನಾನು ಬುಕ್ ಮಾಡಿದ್ದು. ಇಷ್ಟೇನಾ? ಅಯ್ಯಯ್ಯ, ಓ
ಏನಕ್ಕದು?
ಇದು ಶೆಟ್. ಓಕೆ ಫ್ರೆಂಡ್ಸ್, ಇದು ಗೊತ್ತಾಗಲ್ವಲ್ಲ ಫ್ರೆಂಡ್ಸ್ ನಮಗೆ, ಪರವಾಗಿಲ್ಲ, ಇದು ಚೆನ್ನಾಗೈತೆ. ಇದು ಸ್ಟಿಕ್ ಮಾಡೋದು ಇಷ್ಟೇ, ಹಿಂಗೆ ಸ್ಟಿಕ್ ಮಾಡೋದಲ್ಲ, ಅಲ್ಲಲ್ಲಲ್ಲಿ ಅಂಟಿಸೋದು ಗೋಡೆ ತುಂಬ. ನಾನು ದೊಡ್ಡ ಗೋಡೆಗೆ ಬತ್ತೈತೆ ಅನ್ಕೊಂಡೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದನ್ನ ಸ್ಟಿಕ್ ಮಾಡುವ ಈಗ. ಇದನ್ನ ಪರ್ಫೆಕ್ಟಾಗಿ ಬುಕ್ ಮಾಡಿದೆ, ಅದೇ ಬಂದೈತೆ. ಆದ್ರೆ ನಾವು ಗ್ಯಾಪ್ ಕೊಟ್ಟು ಕೊಟ್ಟು ಅಂಟಿಸ್ಕೊಂಡ್ರೆ ದೊಡ್ಡದಾಗಿ ಬತ್ತೈತಪ್ಪಿ, ನಮ್ಮದೇ ಪ್ರಾಬ್ಲಮ್. ಈ ಫೋಟೋ ಇಟ್ಕೋತೀನಿ ಫ್ರೆಂಡ್ಸ್, ಪರ್ಫೆಕ್ಟಾಗಿ ಅಂಟಿಸ್ಬೇಕಪ್ಪ. ಇವಾಗ ನಿನ್ನ ಸಪೋರ್ಟ್ ಬೇಕೇ ಬೇಕು. ಸ್ವಲ್ಪ ಅಳಿಲ್ ಸೇವೆ ಮಾಡು.
ಒಂದೊಂದು ಒಂದೊಂದು ಇಟ್ಟಿರ್ಬೇಕಾ?
ಎಸ್, ನಿನ್ ಕಿತ್ತು ಕಿತ್ತು ಕೊಟ್ಟು ನಾನು ಅಂಟಿಸಾಕ್ಬಿಡ್ತೀನಿ.
ಹ್ಞೂ.
ಈಗ ಈ ಥರ ಪಕ್ಕ ನಮ್ಮ ಬ್ಯಾಕ್ಗ್ರೌಂಡ್ ಬರಬೇಕು ಫ್ರೆಂಡ್ಸ್. ಅದಕ್ಕೂ ಮುಂಚೆ ನಾನೇ ಬೆಳೆಸಿದ ಫ್ಲವರ್ಸ್ನ ನಾನೇ ಕಿಲ್ತಾ ಇದ್ದೀನಿ. ಎಲ್ಲರ ಬೇರೆ ಜಾಗದಲ್ಲಿ ಹಾಕ್ತೀನಿ. ಇದ್ರ ಕೊಂಬೆನ ಕಿತ್ಕೋಬೇಕು ಫಸ್ಟು.
ಏನೋ.
ಶಿವನು ಕರ್ದೆ ಫ್ರೆಂಡ್ಸ್, ಇಬ್ರು ಜಾಯಿಂಟ್ ಆಗಿ ಅಂಟ್ಸೋಣ ಬಾ, ಮೆಮೊರೇಬಲ್ ಆಗಿರ್ತೈತೆ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಇದಕ್ಕೆಲ್ಲ ಮಾಡೋಕ್ಕೆ ಇಂಜಿನಿಯರಿಂಗ್ ಮುಗಿಸಿಲ್ಲ, ನೀನು ಸರಿ ಇದಕ್ಕೆಲ್ಲ ಅಂದ್ಬಿಟ್ಟು ಬಿಡ್ತು. ಅದಕ್ಕೆ ನಾನೇ ಅಂಟ್ಸೋಕೆ ಸ್ಟಾರ್ಟ್ ಮಾಡಿದೆ. ಕೆಳಗೆ ಕುತ್ಕೊಂಡು ಬಿಡಿಸಿ ಬಿಡಿಸಿ ಕೊಡ್ತಾಯಿತ್ತು, ಅಂಟಿಸ್ತಾ ಇದೆ. ಅಂಟಿಸ್ತಾ ಅಂಟಿಸ್ತಾ ಅದು ಕಂಪ್ಲೀಟ್ ಆಗ್ತಾ ಆಗ್ತಾ ಬರ್ತಿತ್ತಲ್ಲ ಫ್ರೆಂಡ್ಸ್, ಫುಲ್ಲು ಖುಷಿ ಆಗ್ತೈತೆ. ಇದೇನೋ ಕಷ್ಟಪಟ್ಟು ಅಂಟಿಸ್ದಂಗೆ ಅನ್ಸಿಲ್ಲ, ಏನೋ ಒಂಥರ ಆಟ ಆಡ್ಕೊಂಡು ಗೇಮ್ ಆಡ್ಕೊಂಡು ಅಂಟಿಸ್ದಂಗೆ ಅನ್ನಿಸ್ತು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಆದರೆ ಕೊಂಬೆ ಬರ್ತಾ ಬರ್ತಾ ಕೆಳಕ್ಕೆ ಬಗ್ಗಿಸ್ಬಿಟ್ಟೆ ನಾನು, ಸ್ಟ್ರೈಟಾಗಿ ಬರಬೇಕಾಗಿತ್ತು. ಆದರೆ ಒಂಥರ ಲುಕ್ಕು ಚೆನ್ನಾಗೇ ಕಾಣಿಸ್ತು. ಒಂದು ಸಲ ಅಂಟಿಸ್ಬಿಟ್ಟು ಮತ್ತೆ ಕೀಳಕ್ಕೆ ಹೋದ್ರೆ ಈ ಥರ ಗೋಡೆನೇ ಕಿತ್ತು ಬರ್ತೈತೆ ಫ್ರೆಂಡ್ಸ್. ಗೋಡೆದು ಪೇಂಟಿಂಗು ಸ್ವಲ್ಪ ಮಿಸ್ಟೇಕ್ ಆಯ್ತು ಅಂತ ಕಿತ್ತೆ, ಹಿಂಗಾಗೋಯ್ತು. ಒಂದು ಸಲ ನೀಟಾಗಿ ನೋಡ್ಕೊಬಿಡ್ಬೇಕು ಮೊದಲು ಹೆಂಗೆ ಅಂಟಿಸ್ಬೇಕು ಅಂತ, ಆಮೇಲೆ ಇವನ್ನೆಲ್ಲ ಕೆಲ್ಸಕ್ಕೆ ಇಳಿಬೇಕು. ನಾನು ಆ ಥರ ಜಾಸ್ತಿ ಸ್ವಲ್ಪ ಅಂಟಿಸ್ಬಿಟ್ಟು ಬೇಗ ನೋಡ್ಬಿಡ್ಬೇಕು ಹೆಂಗೆ ಲುಕ್ ಕೊಡ್ತೈತೆ ಅಂತ ಅಂದ್ಬಿಟ್ಟು ಅದಕ್ಕೆ ಆ ಥರದಲ್ಲಿ ಮಾಡ್ಕೊಂಡೆ. ನೋಡಿ ಆ ಕೊಂಬೆ ಕೆಳಕ್ಕೆ ಬಂದ್ಬಿಟ್ಟೈತೆ. ಆದ್ರೂ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಇನ್ನೊಂದು ಬುಕ್ ಮಾಡಿಬಿಟ್ಟು ಮೇಲೆ ಅಂಟಿಸ್ಕೊತೀನಿ. ಇದು ಸಖತ್ತಾಗಿ ಕಾಣಿಸ್ತಿತ್ತಲ್ಲ ಫ್ರೆಂಡ್ಸ್ ನೋಡೋಕ್ಕೆ. ಈ ಗೋಡೆಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮ್ಯಾಚ್ ಆಯಿತು. ಇದೊಂದೇ ಅಲ್ಲ ಫ್ರೆಂಡ್ಸ್, ಸುಮಾರು ಇದ್ದಾವೆ. ನಾನು ಬುಕ್ ಮಾಡಿದ್ದು ಮೀಶೋದಲ್ಲಿ, ಒಳ್ಳೊಳ್ಳೆಗಿದ್ದಾವೆ. ಆದರೆ ಜಾಸ್ತಿ ಕಲರ್ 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 ಥರ ಬೇಡ, ಸ್ವಲ್ಪ ಡೀಸೆಂಟಾಗಿ ಕಾಣಿಸ್ಲಿ ಮ್ಯಾಚ್ ಆಗೋ ಥರ ಅಂದ್ಬಿಟ್ಟು ಈ ಥರ ಅಂಟಿಸ್ದೆ. ಅದು ಬೇರೆ ನನಗೆ ಪಕ್ಷಿಗಳಂದರೆ ಜಾಸ್ತಿ ಇಷ್ಟ ಅಲ್ಲ, ಅದರಲ್ಲೂ ಪಂಜರ ಪಕ್ಷಿ ಎಲ್ಲ ಇತ್ತಲ್ಲ, ಅದಕ್ಕೆ ಅದನ್ನೇ ನೋಡಿ ಅಂಟಿಸ್ಕೊಂಡೆ. ಫ್ಲವರ್ ಅಂತೂ ಎದ್ದು ಕಾಣಿಸ್ತಾ ಇತ್ತು, ದೊಡ್ಡ ರೋಸ್ ಥರ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಲಿಂಕ್ ಹೇಳಿ ಫ್ರೆಂಡ್ಸ್, ನಾನು ನಿಮಗೆ ಕಮೆಂಟಲ್ಲಿ ಪಿನ್ ಮಾಡ್ತೀನಿ. ಮತ್ತು ಇದಕ್ಕೆ ಬರೀ ಪಂಜರ ಫ್ಲವರು, ಕೊಂಬೆ ಎಲೆ ಅಷ್ಟೇ ಅಲ್ಲ, ಬಟರ್ಫ್ಲೈಗಳು ಬಂದಿತ್ತು. ಮತ್ತು ಆ ಕಡೆ ಈ ಕಡೆ ಎಲ್ಲ ಅದೇನೋ ರೌಂಡ್ ರೌಂಡಾಗಿ ಬಂದಿತ್ತು. ಅವುಗಳು ಮಾತ್ರ ಪಿಕ್ಚರಲ್ಲಿ ಹೆಂಗೈತೋ ಹಂಗೆ ಬೇಕಾದ್ರೆ ಅಂಟಿಸ್ಕೋಬೋದು, ಇಲ್ಲ ನಮ್ಗೆ ಯಾವ್ಯಾವ ಜಾಗದಲ್ಲಿ ಬಟರ್ಫ್ಲೈ ಬೇಕು, ಡಿಸೈನ್ ಬೇಕು ಅನಿಸ್ತಿತ್ತೋ ಅಲ್ಲೆಲ್ಲ ಅಂಟಿಸ್ಕೋಬೋದು ನಾವೇನೆ. ಇಷ್ಟೇ ಅಷ್ಟು ಬಂದೈತೆ, ನಾನು ಅಷ್ಟು ಗೋಡೆ ಅಗಲ ಬತ್ತೈತೆ ಅಂದ್ಕೊಂಡೆ. ಅದೇ ಥರದ್ದು ಇನ್ನೊಂದು ಬುಕ್ ಮಾಡ್ಕೊಂಡು ಈ ಕಡೆಯಿಂದ ಒಂದು ಅಂಟಿಸ್ಕೊಂಡ್ರೆ ಕಂಪ್ಲೀಟ್ ಆಗ್ತೈತೆ ಅನ್ಕೋತೀನಿ. ಫ್ರೆಂಡ್ಸ್, ನಾನು ಮೊಬೈಲಲ್ಲಿ ಒದ್ದಾಡ್ಕೊಂಡು ನೋಡ್ತಾ ಇದ್ದೀನಿ, ಇಲ್ಲೇ ಸೈಡಲ್ಲಿ ಕೊಟ್ಟಿರ್ತಾರೆ ಯಾವ್ದಾದ್ಮೇಲೆ ಯಾವ್ದು ಅಂಟಿಸ್ಬೇಕು ಅಂತ, ಗೊತ್ತೇ ಆಗಿಲ್ಲ ನಮಗೆ. ಫ್ರೆಂಡ್ಸ್, ಅವಿಸಿಟ್ಟು ಸೂಪರ್ ಆಗೈತೆ. ಇದು ಗ್ರೀನ್ ಕಲರ್ ಗೋಡೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಬ್ಲ್ಯಾಕು ರೆಡ್ಡೇ ಮ್ಯಾಚ್ ಆಗೋದು ಇದಕ್ಕೆ. ಅದಕ್ಕೆ ಇದನ್ನೇ ನಾನು ಪ್ಲಾನ್ ಮಾಡಿ ಬುಕ್ ಮಾಡಿದೆ. ಸಖತ್ತಾಗೈತೆ, ಆದರೆ ತುಂಬಾ ಚಿಕ್ಕದು ಫ್ರೆಂಡ್ಸ್. ಪ್ರೈಸ್ ಹೇಳ್ಬಿಡ್ತೀನಿ, 181 ರೂಪಾಯಿ. ಬಾಡಿ ಹೋದ ಮುಖ, ಬಾಡಿ ಹೋದ ಬಳ್ಳಿ ಆಗ್ಬಿಟ್ಟೈತೆ. ಇದನ್ನು ಅಂಟಿಸ್ಬಿಡು ಅಪ್ಪಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡು. ಇದು ಚೆನ್ನಾಗೈತೆ ಫ್ರೆಂಡ್ಸ್,
ಹಿಡ್ಕೊತ್ರಿ ಹಿಡ್ಕೊಡಿ.
ಕಟ್ ಮಾಡಪ್ಪಿ, ಅದನ್ನು ವೇಸ್ಟ್ ಮಾಡೋದು ಬೇಡ ಫ್ರೆಂಡ್ಸ್. ಸಖತ್ತಾಗೈತೆ, ಇನ್ನೊಂದು ಚೂರು ದೊಡ್ಡದಾಗಿ ಇಷ್ಟ ಆಗಲ್ಲ ಬಂದ್ಬಿಟ್ಟಿದ್ರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಮಂತು ದುಡ್ಡು ಕೂಡ ಹಾಕೊಂಡು ಇನ್ನೊಂದು ಬುಕ್ ಮಾಡ್ತೀನಿ. ಈ ಕಡೆಯಿಂದ ಒಂದು ಹಾಕ್ಬಿಟ್ರೆ ಹಾಂ ಪರ್ಫೆಕ್ಟು. ಅದ್ರ ಸಖತ್ ಇಷ್ಟ ಆಯ್ತು ಫ್ರೆಂಡ್ಸ್ ನನಗಂತೂ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಬ್ಯಾಕ್ಗ್ರೌಂಡು. ಹಿಂದಕ್ಕೆ ಹೋಗೋಣ ಸ್ವಲ್ಪ, ಬೇಡ ಮುಂದೆನೇ ಚೆನ್ನಾಗಿದೆ. ನೋ ವೇ, ಚಾನ್ಸ್ ಇಲ್ಲ, ಅಲ್ಲಿ ಅಂಟಿಸಿ ನಾನು ವಕ್ರ ಪಕ್ರ ಮಾಡಲಾರೆ. This is the best place ಅಷ್ಟೇ. ಸಖತ್ತಾಗೈತೆ ಅಪ್ಪ, ನಿಂಗೆ ಇಷ್ಟ ಆಯ್ತಾ? ಮತ್ತೆ ಬಾಡೋಗೈತೆ ಮುಖ, ದೊಡ್ಡದಾಗಿ ಬರ್ತೈತೆ ಅಂತ ನನ್ನ ಗಂಡ ಎಕ್ಸ್ಪೆಕ್ಟಿಂಗು ಫ್ರೆಂಡ್ಸ್.
ಸಾಕು ಬಿಡ.
ಇನ್ನೂ ದೊಡ್ಡದಾಗಿ ಬೇಕಾಗಿತ್ತಪ್ಪಿ. ಬರೋ ತಿಂಗಳ ನನಗೆ ಕೊಡೋ ಕಾಸು, ನಾನು ಇನ್ನೊಂದು ಬುಕ್ ಮಾಡ್ತೀನಿ, ಆ ಕಡೆಯಿಂದ ಅಂಟಿಸ್ಬಿಡುವ.
ಹ್ಞೂ.
ಸೂಪರ್ ಡೂಪರ್ ಆಗಿರ್ತೈತೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಬೆಳಗ್ಗೆ ನಾನು ಮ್ಯಾಚಿಂಗ್ ಡ್ರೆಸ್ ಹಾಕೋತಾ ಇದ್ಯಾ, ಸೀಕ್ರೆಟ್ ಲವ್. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಸೀರೆ ಮುಗೀತು, ಒದ್ದಾಡ್ಬಿಟ್ಟೆ ಅನ್ಕೊಳ್ಳಿ. ಫುಲ್ ಡೇ ವೀಡಿಯೋ ಮಾಡೋಕ್ಕಾಗಿಲ್ಲ ಅಷ್ಟೇ ನನ್ನ ಒದ್ದಾಟದಲ್ಲಿ, ಆದರೂ ಕೊಟ್ಟು ಮಾತಕ್ಕೆ ತಪ್ಪಲ್ಲ ಫ್ರೆಂಡ್ಸ್. ಇದೊಂದು ದೊಡ್ಡ ಸಾಧನೆ ಅಂತ ಫೀಲ್ ಆಗ್ತಾ ಇದ್ದೀನಿ. ಡೈಲಿ ಸೀರೆ ಹಾಕೊಳ್ಳೋ ಹೆಣ್ಮಕ್ಳು ಉಗಿತಾರ ಮಕ್ಕೆ ಮೊಬೈಲಲ್ಲೇ. ನನ್ಗೆ ಕಷ್ಟ ಫ್ರೆಂಡ್ಸ್, ನನಗೆ ಉಸಿರಾಡೋಕ್ಕೆ ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಐತೆ, ಹಂಗಾಗಿ ಕಷ್ಟಪಡ್ತೀನಿ ಅಷ್ಟೇ. Okay friends, let's start wishings. Veena sister, happy birthday.
Happy birthday.
Friends, first ಒಂದು ವಿಷಯ ಹೇಳ್ಬಿಡ್ತೀನಿ. ತುಂಬ ಜನ ವಿಶ್ ಮಾಡೋಕೆ ಹೇಳ್ತಾ ಇದ್ದೀರಾ, ಮಕ್ಕಳಿಗೆ ವಿಶ್ ಮಾಡಿ, ಹೆಂಡ್ತಿಗೆ ವಿಶ್ ಮಾಡಿ, ಅಕ್ಕ ತಂಗಿಗೆ ವಿಶ್ ಮಾಡಿ ಅಂತ. ನೇಮ್ ಟೈಪ್ ಮಾಡೋದೇ ಮರಿತಾ ಇದ್ದೀರಾ, ಹಂಗಾಗಿ ನಿಮ್ದೆಲ್ಲ ಮಿಸ್ ಆಗ್ತೈತೆ ಅಷ್ಟೇ. Veena sister happy birthday.
Happy birthday.
Ambika sister 2ನೇ ತಾರೀಕು happy birthday.
Happy birthday.
Bhanu Madhu hi ಮಕ್ಕಳ.
Hi.
Preetham 2ನೇ ತಾರೀಕು happy birthday.
Happy birthday.
Kusuma sister 5ನೇ ತಾರೀಕು happy birthday.
Happy birthday.
Nikhil ಕುಮಾರಣ್ಣ Raichur hi.
Hi.
ಧ್ರುವ ದೀಕ್ಷಿತ್, ಹಾಯ್ ಮಕ್ಕಳ.
ಹಾಯ್.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.